ಎಲ್ಲರೂ ರಾಜಿ ಮಾಡ್ಕೊಳ್ಳ, ನಾನ್ ಮಾಡ್ಕೊಳಲ್ಲ ಅಂದೆ.
ಮೇಲೆ
ಮೇಲೆನಾ?
ನಾನು ಇರ್ಲಿಲ್ಲ, ಮಾಡ್ಲಿಕ್ಕಿಲ್ಲ ಅಂದೆ.
ಸಿ ಪಿ I ಇದಾರಪ್ಪ? ಏನ್ ಹೆಸರು?
ಮೇಲೆ ಮೇಲೆ ನಿರಂಜನ್, ನಿರಂಜನ್ ಯಾರು?
ಅಲ್ಲಲ್ಲ, ಇದು ಬೆಳ್ಳೂರು ಸ್ಟೇಷನ್
ಅದೇ ನಿರಂಜನ್ ಸರ್ ಮೇಲೆ
ಮೇಲೆ
ನಿರಂಜನ್ ಅನ್ಬಿಟ್ಟು.
ಪರವಾಗಿಲ್ವಾ?
ಒಂದು ರೂಪಾಯಿ ಕಟ್ಟೋದು ಬೇಡ ಸರ್, ಖುಲಾಸೆ ಆಗ್ಲಿ, ಯಾವ ಕೇಸು ಕಟ್ಟೋದು ಬೇಡಿ.
ಪರವಾಗಿಲ್ಲ. ಹೌದೌದೌದು, ಖುಲಾಸೆ ಆಗಿದ್ರು ನಾವು ಅಪೀಲ್ ಆದ್ರೂ ಹೋಗೋಣ.
ನಾನು ಮೂವತ್ ಮೂವತ್ತೆರಡು ನಲವತ್ತು ಕೇಸ್ ಹಾಕಿದ್ರು.
ನಾನು ಹೇಳಿದೆ ಸರ್, ಯಾವುದೇ ಕಾರಣಕ್ಕೂ ಬೇಡ ಅಂತ.
ನನ್ನ ಕೇಸು ಗೊತ್ತಿಲ್ಲ, ಏನೂ ಗೊತ್ತಿಲ್ಲ.
ಬಟ್ ಅವ್ರೀಗ ಅವರು ರಾಜಿ ಬರ್ತೀವಿ ಅಂತಾರಂತೆ, ಏನ್ ಮಾಡೋದು? ಅವ್ರು ರಾಜಿ ಬಂದ್ರೆ ಅವರೇ ಕೇಸ್.
ಸರ್ ನಿಧಾನ ಸರ್.
ಏನು ಮಾಡಿಲ್ಲ, ಏನು ಮಾಡಿಲ್ಲ, ಎತ್ತಿಲ್ಲ ಅಂತ ಹಂಗೆ ಹೇಳ್ಕೊಂಡು ಕ್ಲೋಸ್ ಮಾಡ್ಕೊಳ್ಳಿ.
ಹಾಂ.
ಹತ್ತು ರೂಪಾಯಿನೂ ರಾಜಿ ಮಾಡೋದು ಬೇಡ, ನಾವು ಕಟ್ಟೋದು ಬೇಡ, ಅದು ಕಟ್ಟಕ್ಕೂ ಬರಲ್ಲ ನಮ್ಗೆ.
ಸಿ ಪಿ I ಇದಾರಪ್ಪ?
ಇದಾರೆ ಬನ್ನಿ.
ನಾವು ಒಳಗಡೆ ಹೋದ ಅವರೇ ಇಲ್ಲಿ ಬಂದ್ಬಿಟ್ರೆ ಒಂದ್ ಎರಡು ನಿಮಿಷ ಮಾತಾಡ್ಬಿಡ್ಬೋದು.
ಬನ್ನಿ.
ಹಾ, ಏನ್ ಹೆಸರು?
ನಿರಂಜನ್.
ಯಾರು ಇಲ್ಲ ಇಲ್ಲಿ ಯಾವ ಕಡೆ?
ಅದೇ ಸರ್, ಅದೇ ಲೈವ್.
ಆರಾಮ? ನಾವು ಏನಿಲ್ಲ, ಒಂದು ಐದು ನಿಮಿಷ ಮುಗಿಸ್ಬೋದು. ಆ ಬೆಳ್ಳೂರು ಸ್ಟೇಷನ್ ಒಂದು ಮಾಹಿತಿ ಇರುವವರು ರವಿಕುಮಾರ್, ರಿಯಾಜ್ ರಿಯಾಜ್ ಎಲ್ಲಪ್ಪ?
ಸೋಮಸುಂದರ್ ಸರ್, ಸೋಮಸುಂದರ್. ರಿಯಾಜ್ ಬರ್ರಿ.
ಹೌದು, ನಾನು ಸ್ವಲ್ಪ ಸುದೀರ್ಘವಾಗಿನೇ ಎಸ್ ಪಿ ಅವರಿಗೆ ಮಾಹಿತಿ ಕೊಟ್ಟಿದ್ದೆ. ಆಮೇಲೆ ಅದು ಲೈವ್ ಎಲ್ಲ ಆಗಿದ್ದು ನೋಡಿದ್ವಿ.
ರಿಯಾಜ್.
ವಿಶೇಷವಾಗಿ ಗೌಡ್ರೆ, ಎರಡು ಪ್ರಕರಣ ನಮಗ್ ಗಮನಕ್ಕೆ ಬಂದಿತ್ತು. ಒಂದು, ಪಾಸ್ಪೋರ್ಟ್ಗೆ ಅಂತ ಹೋದಾಗ ಆ ಹೆಂಡತಿ ಹೋದಾಗ ನಿನ್ ಗಂಡನಿಗೆ ಅದು ಸ್ವಲ್ಪ ಕುಂಟಿದೆ, ಅವ್ನಿಗೆ ಇನ್ನೊಂದು ಕಾಲ್ ಮುರಿತೀನಿ ಇನ್ನೊಂದೇನೋ ಹೇಳಿ ಈ ಅಮ್ಮನಿಗೆ ಪಾಸ್ಪೋರ್ಟ್ ಮಾ ಪಾಸ್ಪೋರ್ಟ್ ಕ್ಲಿಯರೆನ್ಸ್, ಆದ್ರೆ ನೇರವಾಗಿ ಹೇಳಿ ಅವಮಾನ ಮಾಡಿ ಕಳ್ಸ್ಯಾರ. ಒಂದು ಅವ್ರದ್ದು ಏನೇ ಇರ್ಲಿ, ಒಬ್ಬ ಹೆಣ್ಮಗಳು ಹೋದಾಗ ಗಂಡನ ವಿಚಾರವಾಗಿ ಮಾತಾಡಿದ್ರೆ ಹೆಣ್ಣು ಹೆಣ್ಮಗಳಿಗೆ ಏನ್ ಅನ್ಸುತ್ತೆ ಮೊದಲಿಗೆ? ಆ ಅಮ್ಮ ಅಂತೂ ನಿಜಕ್ಕೂ ಕಣ್ಣೀರ್ ಹಾಕ್ತಾ ಇದ್ವಿ. ಎರಡನೇದು, ಈ ರಿಯಾಜ್ ಅವ್ರದ್ದೇನೋ ಪ್ರಕರಣ, ಯಾವುದೇ ಪ್ರಕರಣ ಇರಲಿ ಕರೆದು ಮಾತಾಡ್ಸೋವಾಗ ಒಂದು ಪದ್ಧತಿ ಇರುತ್ತೆ, ನಿಮ್ದು ಒಂದು ವಿಚಾರಣೆ ಇರುತ್ತೆ, ಪ್ರೊಸೀಜರ್ ಫಾಲೋ ಮಾಡಿದ್ರೆ ನಮ್ ನಮಗ್ ಗೊತ್ತಾಗ್ತಾ ಇರ್ತದೆ. ಕರ್ಸ್ಕೊಂಡು ಎರಡು ಒಂದು ಲಕ್ಷ ರೂಪಾಯಿ ಫೋನ್ ಕಿತ್ತಿಟ್ಕೊಂಡು ಎಲ್ಲ ಮಾಡಿದ್ದಾರೆ ಅಂತ. ಅದಕ್ಕೆ ಅವ್ರು ಮೂರೊಂದು ಹೇಳ್ಬೋದು, ಏನೋ ಅಲ್ಲಿ ಸಿ ಸಿ ಟಿವಿ ನೋಡಿ ನೀನೇ ಇಟ್ಟು ಹೋಗಿದ್ಯಾ ಹಂಗೆ ಹಿಂಗೆ ಅಂತೆಲ್ಲ ಹೇಳ್ತಿದ್ರು ಅಂತ. ಅಂತಹ ಪರಿಸ್ಥಿತಿ ಯಾಕೆ ಬಂತು? ಬೋಳಿ ಮಗನ ಇಟ್ಟು ಹೋಗೋ ಅಂದ್ರೆ ಹಿಡ್ದೆ ಎಲ್ಲಿ ಹೋಗ್ತಾರೆ? ಹಾಗಾಗಿ ನಿಮ್ ಕಡೆಯಿಂದ ಏನು ವಿಚಾರಣೆ ಮಾಡೋದು ಗೊತ್ತಿಲ್ಲ, ಬಟ್ ನನಗೆ ಎಸ್ ಪಿ ಅವರು ಬರ್ದಿರೋದು, I have instructed the C P I to conduct enquiry and report.
ಹೌದು, ಅದಕ್ಕೆ ಸಂಬಂಧಪಟ್ಟಂತೆ ಏನು ಎನ್ಕ್ವೈರಿ ಮಾಡಿದೀವಿ, ಅದನ್ನ ಎಸ್ ಪಿ ಸರ್ ಕಳಿಸ್ಕೊಡ್ತೀನಿ.
ಅದಕ್ಕೆ ಮಾಹಿತಿ ಕೊಡಿ ಸರ್, ನಮ್ಗೇನಾದ್ರು ಸಿಗುತ್ತೆ ಕಾಪಿ ಸರ್?
ಕಾಪಿಯಲ್ಲಿ ಕಳಿಸಿದ್ದೀನಿ ಸರ್.
ಹಾ
ಬೇರೆ ಅವರು ಇಲಿಯಾಸ್ ಒಂದು ಒಂದು ಪಿಟಿಷನ್ ಕೊಟ್ಟಿದ್ರು, ಅದು ಕೂಡ ಒಂದು ಎನ್ಕ್ವೈರಿ ಮಾಡಿದೆ.
ಹಾ ಹ್ಮ್
ಆಮೇಲೆ ಇಲಿಯಾಸ್ ಅವ್ರ ಕೇಸ್ ಈಗ ನನಗೆ ಟ್ರಾನ್ಸ್ಫರ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಇಲಿಯಾಸ್ ಬಂದಿದ್ರು ಮೊನ್ನೆ, ಅವ್ರದ್ದು ಬೆಸ್ಟ್ ಫಾರ್ಮಾಲಿಟೀಸ್ ಎಲ್ಲ ಅಂದರೆ ಬೇಲ್ ತೊಗೊಂಡು ಬಂದಿದ್ರು.
ಹ್ಮ್ ಹ್ಮ್ ಅದು ಸ್ಟೇಷನ್ ಬೇಲ ಕೋರ್ಟ್ ಬೇಲ?
ಅದೊಂದು ಫಾರ್ಮ್ ಆಕ್ಚುಲಿ ಅವರಿಗೆ ನೋಟಿಸ್ ಇಶ್ಯೂ ಮಾಡ್ಬೋದಿತ್ತು, ಅವ್ರು ಬೇಲ್ ಅಪ್ಲೈ ಮಾಡ್ಕೊಂಡು ಆಂಟಿಸಿಪೇಟ್ ಬೇಲ್ ತಗೊಬಂದಿದ್ರು.
ಸರಿ, ಹಾ. ಬಟ್ ಅಲ್ಲಿನೂ ನಿಮಗೆ ಗೊತ್ತಿದೆ, ಆತ ರವಿಕುಮಾರ್ ನಾಲ್ಕು ಸಲ ಐದು ಸಲ ಹೋದಾಗ್ಲೂ ಆ ಬೇಲ್ ಕಂಡೀಷನ್ಸ್ ಫುಲ್ಫಿಲ್ ಮಾಡಕ್ಕೆ ಬಿಟ್ಟಿಲ್ಲ.
ಬಾವ ಅಲ್ಲೇನ
ಅದನ್ನ ಅದನ್ನ ನಾನು ವಿಚಾರಿಸಿದೆ. ಬಟ್ ಅವನು ಲಿಯಾಜು ಹೋಗಿ ಒಂದು ಫೋಟೋ ತಗೊಂಡ್ ಬಂದಿದ್ದ, ಯಾಕೆ ಹೋಗ್ಲಿಲ್ಲ ಅಂದೆ.
ಅಲ್ಲ ಸರ್, ಅಲ್ಲ ಅವ್ರು ಏನಾದ್ರು ಹೇಳಿ ನಿಮ್ಗೂ ಇದು ನೀವು ಪಾಪ ಅವ್ರ ಕಡೆಯಿಂದ ಮಾಹಿತಿ ತಗೊಳ್ತೀರಾ, ಅವ್ರು ನೂರೊಂದು ಹೇಳಿದ್ರು ನೀವು ನಂಬಬೇಕಾಗುತ್ತೆ, ಇವ್ರ ಹತ್ರ ಸಾಕ್ಷಿ ಇರೋದಿಲ್ಲ, ಯಾಕಂದ್ರೆ ಬೇರೆ ಬೇರೆ ರೀತಿಯಲ್ಲಿ. ಆದ್ರೆ ನಡೆದಿರೋದು ಸತ್ಯ, ಸತ್ಯನ ಇಲ್ಲ ಅಂತ ಹೇಳಕ್ ಏನು ಆಗಿಲ್ಲ ಅಂತ ಹೇಳಕ್ಕಾಗಲ್ಲ. ಆ ಸತ್ಯ ಮುಚ್ಚಿಡ್ಬೋದು, ಆದ್ರೆ ಆಗಿರೋ ಘಟನೆನ ನಾವು ಊಹಿಸಬಹುದು, ಕೆಲವು ನೋಡ್ಬೋದು. ಆದ್ರೆ ನಿಮಗೆ ನಾ ಹೇಳ್ತಿರೋದು, ಯಾಕಂದ್ರೆ ಸಾಕ್ಷಿ ಇಲ್ಲದೆ ಇರುವಾಗ ನೀವೇನು ಮಾಡಕ್ಕಾಗಲ್ಲ. ಆದ್ರೆ ಎಚ್ಚರಿಕೆನಾದ್ರೂ ಕೊಡ್ಬೇಕು ನೀವು ಪ್ಲೀಸ್ ಅವ್ರಿಗೆ.
ಖಂಡಿತ ಅದು
ಈ ತರ ಬಂದಾಗ ಸಂವಿಧಾನ ಏನಕ್ಕೆ ಇರೋದು, ಪೊಲೀಸ್ ಏನಕ್ಕೆ, ವಿಶೇಷವಾಗಿ ಪೊಲೀಸ್ ಇರೋದು ಕಾನೂನು ಮತ್ತು ಸುವ್ಯವಸ್ಥೆ ಕಾಪಾಡೋದಕ್ಕೆ, ಜನರ ಹಕ್ಕುಗಳನ್ನ ರಕ್ಷಣೆ ಮಾಡೋದಕ್ಕೆ. ಪೊಲೀಸರೇನೆ ಜನರ ಹಕ್ಕುಗಳನ್ನ ದಮನ ಮಾಡಿದ್ರೆ ಕೊನೆಗೆ ಏನ್ ಹೋಗ್ಬೇಕು? ಪ್ಲೀಸ್ ಅದಕ್ಕೆ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ ಅವರಿಗೆ ಸ್ವಲ್ಪ.
ಖಂಡಿತ.
ಆ ಹುಡುಗ ಆಕ್ಚುಲಿ ಆ ರವಿಕುಮಾರ್ ಅನ್ನೋರು ನಮ್ಮ ಪಕ್ಷದಲ್ಲಿ ಯಾರೋ ಒಬ್ರು ಇವತ್ತು ಹೇಳ್ತಾ ಇದ್ರು ಸಹಪಾಠಿನಂತೆ, ಆ ಸಣ್ಣ ಬಡತನದಿಂದ ಬಂದಿರೋ ಹುಡುಗರು ಇವರೆಲ್ಲ ಯಾಕೆ ಈ ತರಕ್ಕೆ ಒಂದ್ ರೀತಿ ರೌಡಿಗಳಾಗ್ಬಿಡ್ತಾರೆ?
ಹಾ
ಏನ್ ಸಿನಿಮಾಗಳ ಪ್ರಭಾವನ? ಲೋಯೆಸ್ಟ್ ಅವ್ರ ಬಗ್ಗೆ, ಅವ್ರ ಪ್ರಾಮಾಣಿಕತೆ ಬಗ್ಗೆ ನಮ್ಮೂರಲ್ಲಿ ಮೂವತ್ನಾಲ್ಕು ವರ್ಷದಿಂದ ಏನೇನೋ ಮಾತಾಡ್ತಿದ್ರು. ನಮ್ ನಮ್ಮ ಅಪ್ಪನ ಕೇಳಿದ್ರೆ ಅವೆಲ್ಲ ಸುಳ್ಳು ಅಂತ. ಆದ್ರೆ ಅವ್ರಿಗೆ ಏನ್ ಹೇಳ್ತಾ ಇದ್ರು ಊರವ್ರು, ಏ ಕೃಷ್ಣಾರೆಡ್ಡಿ ಒಂದ್ಸಲ ಕೋಡೆ, ಅವಾಗ ಕಂದಾಯನ ಸರ್ಕಾರಕ್ಕೆ ಇದ್ದಿದ್ದ ಆದಾಯ, ಇವಾಗ ಏನೇನೋ ಕಂದಾಯ ಆದಾಯನೇ ಅಲ್ಲ, ಈಗ ನೆಲಗಂದಾಯ is is only two or three percent of our total income of the state.
ಹೌದೌದು.
ನಮ್ ಈಗ ಬೇರೆ ತರದ G S T G S T ಬಂದು ಕೋಟ್ಯಾಂತರ ಲಕ್ಷಾಂತರ ಕೋಟಿ ಬರುತ್ತೆ. ನೆಲಗಂದಾಯ ಮುಖ್ಯ. ಅವಾಗ ನೆಲಗಂದಾಯ ಕಟ್ಲಿಲ್ಲ ಅಂದ್ರೆ ಕೇಸುಗಳು ಹಾಕ್ತಾ ಇದ್ರು, ಬಾಗ್ಲಾಕಿಸ್ತಾ ಇದ್ರು. ಏ ಕೃಷ್ಣಾರೆಡ್ಡಿ ಸೆಕ್ರೆಟರಿ, ಅವಾಗ village account secretary secretary Krishnareddy ಎಂತವನು ಅಂದ್ರೆ ಕೋಡೇಸ್ ಅವರು ಕಂದಾಯ ಕಟ್ಲಿಲ್ವಂತೆ ಎಲ್ಲಿ ಕೆಂಗೇರಿ ಹತ್ರ, ಹಾಗಾಗಿ ಹೋಗಿ ಆ ಇದಕ್ಕೆ ಗೇಟ್ಗೆ ಬೀಗ ಹಾಕ್ಸ್ಬಿಟ್ಟು ಚೇರ್ ಹಾಕೊಂಡು ಕುತ್ಕೊಂಡಂತೆ. ಆಮೇಲೆ ಅವ್ರು ಬಂದು ಕಂದಾಯ ಕಟ್ಟದ್ಮೇಲೆ ಬಾ ಆ ಪವರ್ ಇತ್ತು ಅವ್ರಿಗೆ. ಅದ್ ನಿಜನೋ ಸುಳ್ಳು ನಮ್ಮ ಅಪ್ಪನ ಹೇಳಿದ್ರೆ ಅವ್ರೇನೋ ಹ್ಯುಮಿಲಿಟಿನೋ ಯಾವ ಕಾರಣ ಗೊತ್ತಿಲ್ಲ, ಎಲ್ಲ ಸುಳ್ಳು ಅಂತ. ಆದ್ರೆ ಹೆಂಗ್ ಹುಟ್ಟುತ್ತೋ ಏನ್ ಹುಟ್ಟುತ್ತೋ ದಂತಕತೆ ಅಂದ್ರೆ ಒಂದು ಪ್ರಾಮಾಣಿಕತೆ ಬಗ್ಗೆ, ದಕ್ಷತೆ ಬಗ್ಗೆ ದಂತಕತೆಗಳು ಹುಟ್ಟುತ್ತಾ ಇದ್ವು ಆಗ. ಈಗ ನೋಡಿ, ಈಗ ನಿಮ್ಗೂನು ನಾವಂತೂ ನಿಜಕ್ಕೂನು ಪೊಲೀಸರು ನೀವ್ ಎಷ್ಟೇ ಭ್ರಷ್ಟರಾಗಿರ್ಲಿ, ಎಷ್ಟೇ ದುಷ್ಟರಾಗಿರ್ಲಿ, ಕಾನೂನು ಸುವ್ಯವಸ್ಥೆ ಅಂತ ಹೋದಾಗ ಎದೆ ಕೊಡೋರು ಯಾರು?
ಇಲ್ಲ, ನಾವ್ಯಾಕೆ ಕೊಡ್ಬೇಕು?
ತಪ್ಪಿಸ್ಕೊಂಡು ಓಡಕ್ಕಾಗುತ್ತಾ ಪೊಲೀಸರು? ಹೋಗೋದಿಲ್ಲ.
ಆಮೇಲೆ
ಗುಂಡು ಯಾರು ಹೊಡಿತಾರ ಅಂದಾಗ್ಲೂ ನೀವು ಪ್ರಾಣನ್ ಒತ್ತೆ ಇಟ್ಟು ಆವತ್ತು ಕಂಟ್ರೋಲ್ ತಗೊಳ್ತಿರೋ ಸಿಚುವೇಶನ್. ಅಂತ ಸಂದರ್ಭ, ಅಂತ ಒಂದು ಸೈನಿಕರ ರೀತಿಯಲ್ಲಿ ಇರುವಂತವ್ರು ಇವತ್ತು ಈ ಪೊಲೀಸ್ ವ್ಯವಸ್ಥೆಗೆ ಯಾರಾದ್ರೂ ಕೆಟ್ಟ ಹೆಸರು ತರ್ತಾ ಇದಾರೆ ಅಂದ್ರೆ ಅಂತವ್ರ ಬಗ್ಗೆ ನೀವು ಆಕ್ಷನ್ ತಗೊಳ್ಳಿ. ನೀವಿನ್ನೂ ಚಿಕ್ಕ ವಯಸ್ಸು, ಬಹುಶಃ ನೀವು ಎಸ್ ಪಿಗೂ ಇನ್ನೂ ಮೇಲಕ್ಕೆ ಹೋಗ್ತೀರಾ ಅನ್ಸುತ್ತೆ.
ಇಲ್ಲ ಇಲ್ಲ, ನನಗೂ ನಲವತ್ತೊಂದು ನಲವತ್ತೆರಡು ವರ್ಷ ಆಯ್ತು.
ಇಲ್ಲ, ನೀವು ಎಸ್ ಪಿ ತನಕ ಹೋಗ್ತೀರಾ, ಇನ್ನು ಎಸ್ ಪಿ ಆಗ್ತಿರಲ್ಲ. ಈಗ ನೀವು ಡಿ ಇದು ಎಸ್ ಐ ಇಂದ ಆಗಿರೋದಲ್ವಾ, ರಿಟೈರ್ಡ್ ಆಗೋದ್ರಲ್ಲ ನೀವು ಲೋಕಾಯುಕ್ತಕ್ಕೋ ಇನ್ನೊಂದಕ್ಕೋ ಯಾವ್ದಕ್ಕೋ ಒಂದು ಎಸ್ ಪಿ ಆಗ್ತೀರಾ.
ಹೌದು.
ಇನ್ನು ಇಪ್ಪತ್ತು ವರ್ಷ ನಿಮ್ಗೆ ಸುದೀರ್ಘವಾದ ಸೇವೆ ಇದೆ. ಪ್ರಾಮಾಣಿಕವಾಗಿ ಮಾಡಿ, ದಕ್ಷತೆಯಿಂದ ಮಾಡಿ, ಸಂಬಳದಲ್ಲಿ ಬದುಕಿ ನೀವು ನಿಮ್ಮಂತವರೆಲ್ಲರೂ. ಒಂದು ರಾಜ್ಯಕ್ಕೆ ನಿಜಕ್ಕೂ ಒಳ್ಳೆ ಅಧಿಕಾರಿಗಳ ಅಗತ್ಯ ಇದೆ. ನಮ್ ನಿಮ್ಮ ವಿಚಾರವಾಗಿ ಪೊಲೀಸರು ನ್ಯಾಯವಾಗಿರುವಂತ ಮಧುಕರ್ ಶೆಟ್ಟರು ನಮ್ಮ ಸ್ನೇಹಿತರಾಗಿದ್ದರು. ಅವ್ರು ತೀರ್ಕೊಳ್ಳೋದಕ್ಕೆ ಆರು ತಿಂಗಳಿಂದ ಸಿ I D ನಲ್ಲಿ ಅವರು ಇದ್ರ ಟ್ರೈನಿಂಗ್ ಅಲ್ಲಿ ನೇಮಕಾತಿ ಇದ್ರಲ್ಲಿ ಭೇಟಿ ಮಾಡಿದಾಗ ಎಷ್ಟೋ ಒಂಥರ ಅವ್ರು ಒಂಥರ ಶೇಕ್ ಆಗ್ತಾ ಇದ್ರು. ಆ ವ್ಯವಸ್ಥೆ ಬಗ್ಗೆ ಆಕ್ರೋಶ. ಅವನ ಯಾವನ ನಾಯ್ಡು ಅಂತಿದ್ದಾನಲ್ಲ, ಅವನ ಮೇಲೆ ಆರು ಆರು ನಾಲ್ಕೂವರೆ ಸಾವಿರ ಪುಟಗಳ ಚಾರ್ಜ್ ಶೀಟ್ ಹಾಕಿದ್ರು. ಅವನು ಹೈಕೋರ್ಟ್ ಅಲ್ಲಿ ಒಬ್ಬ ಕಳ್ಳ ಯಾವನ ರೆಡ್ಡಿ, ಹೈಕೋರ್ಟ್ ಜಡ್ಜು ಅಯೋಗ್ಯ, ಆ ಇಡೀ ಕೇಸನ್ನ ಮುಚ್ಚಾಕ್ಬಿಟ್ಟ.
ನಾನು ಹೇಳ್ತೀನಿ, ನ್ಯಾಯಾಂಗದಿಂದನೆಲ್ಲ ಮುಗಿದೋಗಿದೆ. ಅವನೊಬ್ಬ ರೆಡ್ಡಿ, ಅವನ ಹೆಸರು ಪೂರ್ತಿ ಹೆಸರು ಹೇಳೋದು ಬೇಕಾಗಿಲ್ಲ. ಆ ಕೇಸ್ನ ಯಾವತ್ತು ಮಧುಕರ್ ಶೆಟ್ಟಿ ಹೇಳಿದ್ರು, ನಾನು ಈ ಖಾಕಿ ಬಟ್ಟೆ ಬಿಚ್ಬಿಟ್ಟು ಲಾಯರ್ ಹೋಗಿ ಅದೇ ಜಡ್ಜ್ ಮುಂದೆ ನಿಂತು ನಾನು ಏನ್ ನೀನೇನೇನು ಇದು ಹೇಗೆ ನೀನು ವಜಾ ಮಾಡಿದೆ ಅಂತ ಕೇಳ್ಬೇಕು ಅನ್ಕೊಂಡಿದ್ದಂತ ಇದೇ ಮಾತುಗಳು ಹೇಳಿದ್ರು ನನಗೆ. ದಾದ ಆರು ತಿಂಗಳು ಹೋಗ್ಬಿಟ್ಟು ನಮ್ಮ ರಾಜ್ಯ ಪ್ರಾಮಾಣಿಕ ಅಧಿಕಾರಿಗಳನ್ನ ಯಾವತ್ತೂ ನೆನ್ಸ್ಕೊಳ್ಳುತ್ತೆ. ಈಗ ಮೊನ್ನೆ ತೀರೋದ್ರು ಒಬ್ರು, ನಿಮ್ಗೆ ಗೊತ್ತಿದೆ, ಡಿ ಜೆ ಜಿ ಪಿ ಅವ್ರ ಬಗ್ಗೆ ನಾನು ಏಳೆಂಟು ವರ್ಷಗಳಿಂದ ಯಾವ್ದೋ ಒಂದು ಕೇಸಲ್ಲಿ ಬರ್ದಿದ್ದೆ. ಮೊನ್ನೆ ಮೂರು ದಿವಸದಿಂದ ಫೇಸ್ಬುಕ್ ಅಲ್ಲಿ ಬಂತು ನನಗೆ, ಆತ ಯೋಗ್ಯ ಅಲ್ಲ, ಡಿ ಜೆ ಜಿ ಪಿ ಆಗಿದ್ದಾಗ ಏನೋ ಮಾಡಿದ ಕೆಲಸ ಅಂತ. ಕೊನೆಗೆ ಏನಾಗ್ಬಿಡ್ತು, ಅಲ್ಲ ಏನೋ ಹೊಡೆದಾಡ್ಕೊಳ್ಳೋ ವಿಚಾರಕ್ಕೇನೆ ಪೊಲೀಸರಿಗೆ ಪೊಲೀಸರಿಗೆ ಏನೋ ಹೊಡೆದಾಟ ವಿಚಾರಕ್ಕೆ ಫೇಸ್ಬುಕ್ ಅಲ್ಲಿ ನಾನು ಡಿ ಜೆ ಜಿ ಪಿಗೆ ಅಡ್ರೆಸ್ ಮಾಡಿ ಬರ್ದಿದ್ದೆ. ಕೊನೆಗೆ ಆ ವ್ಯಕ್ತಿನೇ ಹಲ್ಲೆ ಹತ್ಯೆಗೊಳಗಾಗ್ಬಿಟ್ರು ಕುಟುಂಬದವರಿಂದ. ಸೊ ಇವೆಲ್ಲ ನಡೀತಾ ಇದೆ ಕೆಟ್ಟ ವಿಚಾರಗಳು. ನಿರಂಜನ್ ಅವರೇ, ನಿಮ್ಮಂತವರು ದಯವಿಟ್ಟು ಸ್ವಲ್ಪ ಇಲಾಖೆಗೆ ಗೌರವ ಘನತೆ ಬರೋಂಗ್ ಮಾಡ್ಬೇಕು.
ಖಂಡಿತ
ನಿಮ್ಮ ಅಧೀನ ಸಿಬ್ಬಂದಿ, ಮೇಲಧಿಕಾರಿಗಳು ನೀವೇನ್ ಮಾಡಕ್ಕಾಗುತ್ತೋ ನನಗೆ ಗೊತ್ತಿಲ್ಲ.
ನನ್ನ ಕೆಳಗಿನವ್ರನ್ನ ನಾನು ಇದು ಮಾಡ್ತೀನಿ.
ಅಟ್ಲೀಸ್ಟ್ ನಿಮ್ಮ ಅಧೀನ ಸಿಬ್ಬಂದಿಗೆ, ಕೆಳ ಹಂತದ ಅಧಿಕಾರಿಗಳಿಗೆ ಪ್ರೀತಿಯಿಂದ, ವಿಶ್ವಾಸದಿಂದ ಯಾರು ನಮ್ಮ ಹಕ್ಕುಗಳು ರಕ್ಷಣೆ ಆಗ್ಬೇಕು ಅಂತ ಬರ್ತಾರೋ ಅವ್ರು ರಕ್ಷಣೆ ಕೊಡುವಂತದ್ದು ಆಗ್ಬೇಕು. ವಿಶೇಷವಾಗಿ ಲೇವಾದೇವಿ ವಿಚಾರಗಳಿಗೆ ಜಾಸ್ತಿ ಆಗ್ತಾ ಇರೋದು. ವಿಚಾರಣಾ ಹಂತದಲ್ಲಿ ಏನಾಗುತ್ತೆ, ಯಾವ್ದೋ ಕ್ರಿಮಿನಲ್ ಕೇಸಲ್ಲಿ ಕೆಲವೊಂದ್ಸಲ ಸ್ವಲ್ಪ ಗಟ್ಟಿಯಾಗಿ ನಡ್ಕೊಂಡ್ರೇನೆ ಬಗ್ಗೋದು. ಆದ್ರೆ ಈ ಲೇವಾದೇವಿ ಯಾವ್ದಾದ್ರು ಆಸ್ತಿ ಪಾಸ್ತಿ ವಿಚಾರಗಳಿಗೆ ನೀವು ಕೇಸ್ ತಗೊಂಡ್ ಮಾಡೋದು ಚೆನ್ನಾಗಿರಲ್ಲ. ಈಗ ಇವ್ರದ್ದು ಅಷ್ಟೇ, ರಿಯಾಸ್ದು ಅಷ್ಟೇ. ಅದೇನೋ ಅಣ್ಣ ತಮ್ಮಂದ್ರು ಕಸಿನ್ಸ್, ನಾನು ಹೇಳಿದೆ ಅವ್ರೇನಾದ್ರು ರಾಜಿಗೆ ಬರ್ತಾರೆ ಅಂತ ಹೇಳಿದ್ರು. ರಾಜಿಗೆ ಬಂದ್ರೆ ಬಿಡ್ಸ್ಕೊಂಡ್ಬಿಡ್ರಪ್ಪ, ಅಣ್ಣ ತಮ್ಮಂದ್ರು ಸುಮ್ಮನೆ ಯಾಕೆ ಅಲ್ಲಾಡ್ತೀರಾ ಅಂತ.
ಸ್ವಂತ ಚಿಕ್ಕಪ್ಪ ದೊಡ್ಡಪ್ಪ.
ಚಿಕ್ಕಪ್ಪ ದೊಡ್ಡಪ್ಪ ಮಕ್ಕಳು ಇಲ್ಲೂ ಹೇಳಿಲ್ವಾ ರಿಯಾಸ್, ಓಡ್ ಹೋಗ್ಬೇಡ್ರಣ್ಣ, ನಿಮ್ ದುಡ್ಡು ನಿಮ್ಗೆ ನಿಮ್ಮಿಂದ ಅವ್ನ ಯಾವನ್ನೋ ಪೊಲೀಸರು ಕಳ್ಳರು ಕದಿಮರು ಪೊಲೀಸರು ಸೇರಿದಂತೆ ಲಾಯರ್ಗಳು ಅವ್ರ್ಯಾರೋ ದುಡ್ಡು ಮಾಡ್ಕೊಳ್ತಾರೆ. ಕೋರ್ಟ್ ಅಲ್ಲಿ ಗೆದ್ದವನ್ ಸೋತ ಸೋತವನ್ ಸತ್ತ, ಸುಮ್ನೆ ಅಲ್ದಾಡ್ಬಿಡಿ. ಆ ಅಣ್ಣ ತಮ್ಮಂದ್ರು ಯಾವತ್ತಿದ್ರು ರಕ್ತಬಂಧದಲ್ಲಿ ಇದ್ದೇ ಇರುತ್ತೆ. ಅವ್ರೇನಾದ್ರು ಬರ್ತಾರೆ ಅಂದ್ರೆ ನಿಮ್ಮ ಈಗೋ ಬಿಟ್ಬಿಟ್ಟು ಅಕಸ್ಮಾತ್ ಏನೋ ಕ್ಷಮಿಸ್ಬಿಟ್ಟಾದ್ರೂ ಸರಿ ತಗೊಳ್ಳಿ ಅಂತ ಹೇಳಿದೆ ನಾನು. ಬಂದ್ರೆ ಆ ತರಕ್ ಮಾಡ್ಕೊಳ್ಳಿ. ಹೇಳಿಲ್ವೇನಪ್ಪ, ನಮಗೇನು ಈ ತರದ ಕೇಸ್ಗಳು ಯಾರೇ ಬರ್ಲಿ, ನಾವು ಅಣ್ಣ ತಮ್ಮಂದ್ರ ಕೇಸ್ಗಂತೂ ಹೋಗಲ್ಲ. ಇವ್ರದ್ದು ಅಷ್ಟೇ, ಆ ಕೇಸ್ಗೆ ಹೋಗಿಲ್ಲ. ಇವರಿಗೆ ರವಿಕುಮಾರ್ ನಡ್ಸ್ಕೊಂಡಿದ್ದ ರೀತಿಗಷ್ಟೇ ನಾವು ಹೋಗಿದ್ದು. ಮಿಕ್ಕಿದ ಕೇಸಿನ ಬಗ್ಗೆ ನಾವೇನು ಮಾತಾಡೋದು, because it's under I O's jurisdiction. So ಅದಕ್ಕೆ ನೀವು ಸ್ವಲ್ಪ ನಮ್ಗೇನಾದ್ರು ಮಾಹಿತಿ ಕೊಡೋಗಿದ್ರೆ ಅವ್ರ ಬಗ್ಗೆ ಒಂದ್ಸಲ ಆ ಮನುಷ್ಯನ ಒಳ್ಳೆಯವನಾಗ್ಲಿ. ಯಾಕಂದ್ರೆ ನಿಮ್ಗೆ ಕುವೆಂಪು ಅವರು ನೀವು ಓದಿದಿರಲ್ಲ ಗೊತ್ತಿಲ್ಲ, ರಾಮಾಯಣ ರಾಮ ಸಾರಿ ಶ್ರೀ ರಾಮಾಯಣ ದರ್ಶನದಲ್ಲಿ ಹೇಳ್ತಾರೆ, ಪಾಪಿಗೂ ಉದ್ಧಾರ ಮಿಹುದವು ಸೃಷ್ಟಿಯ ಮಹದ್ವ್ಯೂಹ ರಚನೆಗೊಳ್ಳಂತ. ಅಂದ್ರೆ ತಪ್ಪಿತಸ್ಥರು ಪಾಪಿಗಳು ಅವರು ಒಂದ್ ಸ್ವಲ್ಪ ಪ್ರಾಯಶ್ಚಿತ್ತ ಪಶ್ಚಾತ್ತಾಪ ಪಟ್ರೆ ಅವರೂ ಮತ್ತೆ ಮಹಾಮಾನವರಾಗ್ಬೋದು ಅಂತ. ಸೊ ಆ ವ್ಯಕ್ತಿಗೆ ನೀವು ಏನ್ ಮಾಡ್ತೀರೋ ಗೊತ್ತಿಲ್ಲ, ಪನಿಷ್ಮೆಂಟ್ ಕೊಡೋದಕ್ಕೆ ಅವಕಾಶ ಇತ್ತು ಅಂದ್ರೆ ಪನಿಷ್ಮೆಂಟ್ ಕೊಡ್ಬೇಕು. ಯಾಕಂದ್ರೆ ನಮ್ಮ ಹತ್ರ ಸಾಕ್ಷ್ಯಾಧಾರಗಳಿಲ್ಲ, ಇಲಾಖೆ ತನಿಖೆ ಮಾಡ್ಬೇಕು. ಅಥವಾ ಏನಿಲ್ಲ ಅದು ತಿದ್ದುಕೊಂಡು, ಈಗ್ಲೂ ನಮ್ಮವ್ರು ಹೇಳ್ತಿರ್ತಾರೆ, ನಾನು ನಕ್ಕೊಂಡು ಇವತ್ತೆಲ್ಲ ಹೇಳಿದ್ರು, ಈ ಸಲ ಏನಪ್ಪಾ ಅಂದ್ರು ಕೆ ಆರ್ ಎಸ್ ಪಾರ್ಟಿ ಅವ್ರು ಬಂದ್ರೆ
ಸಿಕ್ಕರೆ ಒಳ್ಳೆ ಕೇಸ್ ಬಿಟ್ಟು ಮಾಡ್ಬಿಡ್ತೀನಿ ಅಂತ.
ಹಾ, ಆಮೇಲೆ ಅದಾದ್ಮೇಲೆ ನಾವ್ ಹೋಗಿ ಬಂದ್ಮೇಲೆ ಎರಡು ಕೇಸ್ ಹಾಕಿದ್ದಾರೆ ಇಲ್ಲಂದ್ರಪ್ಪ ಸ್ಥಳೀಯರ ಮೇಲೆ ಫಿಟ್ ಮಾಡೋ ಕೇಸ್ಗಳು ಇವು
ಹೌದು.
ಇವ್ರದ್ದೊಂದೇ ಕೇಸ್ ಆಗಿದೆ.
ಇಲ್ಲ. ಇದಾದ್ಮೇಲೆ ಇನ್ನೊಬ್ರು ಯಾರೋ ಕೇಸ್ ಹಾಕಿದಾರೆ ಅಂತಲ್ಲಪ್ಪ, ಎಫ್ I R ಹಾಕಿದ್ದಾರೆ.
ಹಾಕಿದ್ದಾರೆ ಇನ್ನೊಬ್ರದ್ದು. ನನಗೂ ಕರೆ ಮಾಡಿದ್ರು ಅವರು, ಅವ್ರು ಹಾಕಿದ್ದಾರೆ.
ಹಾ,
ಅವರು ನಿಮ್ಮ ಇದನ್ನ ಶೇರ್ ಮಾಡಿದ್ದಕ್ಕೆ ಹಾಕಿದ್ದಾರೆ.
ಹಾಂ, ಐದುರ್ದು ಸರ್, ಯಾವುದು ಐದುರ್ದು ಸೇರ್ ಮಾಡಿದ್ದಕ್ಕೆ
ಶೇರ್ ಮಾಡಿದ್ದಕ್ಕೆ, ವಿಡಿಯೋ ಶೇರ್ ಮಾಡಿದ್ದಕ್ಕೆ.
ಅಲ್ಲ ಅಲ್ಲ, ಅದು ಈ ವಿಚಾರದ್ದಲ್ಲ, ಈ ವಿಚಾರ ಈ ಇದ್ರದ್ದು ಇದ್ರದ್ದು ವಿಚಾರ ಅಲ್ಲ, ಯಾವುದೋ ಒಂದು ಇದು ಯಾವುದು ಆ, ಯಾವುದೋ ಬೇರೆ ಇದನ್ನ ಫಾಲ್ಸ್ ಇನ್ಫಾರ್ಮೇಶನ್ ಏನೋ ಶೇರ್ ಮಾಡಿದ್ರು ಅಂತೇಳಿ ಕೇಸ್ ಹಾಕಿಲ್ಲ ಅದು.
ಇದೇ ನಮ್ಮದೇನೆ, ನಮ್ಮ ಸೇರ್ ಮಾಡಿದ್ದಕ್ಕೆ.
ಅವ್ರನ್ನೆಲ್ಲ ಕರೆಸಿ ಅವರಿಗೆ ಎಚ್ಚರಿಕೆ ಕೊಟ್ಟಿದ್ದು.
ಸೊ ಆದ್ರೆ ಈ ವಿಚಾರ ಶೇರ್ ಮಾಡಿರೋದಕ್ಕೆ ಬೇರೆ ವಿಚಾರ ಹೇಳ್ಕೊಂಡು ಕಳ್ಸಿರ್ಬೋದು, ಬಟ್ ಇದು ಆಬ್ವಿಯಸ್ ಈ
ರವಿ ಕೃಷ್ಣಾರೆಡ್ಡಿ ವಿಚಾರನೆ ಹೇಳಿದ್ರಂತೆ ಅವರು.
ಹ್ಮ್
ರವಿಕುಮಾರ್ ಹೇಳಿದ ಇದೇ ವಿಚಾರ, ಅವ್ರು ನೇರವಾಗಿ ರೆಕಾರ್ಡ್ ಅಲ್ಲಿ ಇದೆ.
ಹ್ಮ್
ರವಿ ಕೃಷ್ಣಾರೆಡ್ಡಿ ಇದನ್ನ ನೀನ್ ಶೇರ್ ಮಾಡ್ತೀಯ ಅನ್ನೋ ವಿಚಾರನೇ ಅವ್ರು ಹೇಳಿರೋದು.
ರೆಕಾರ್ಡ್ ಇದೆ, ಅದನ್ನು ಕಳಿಸಿ ಸೋಮಶೇಖರ್,
ನಾನು ಕಳಿಸ್ತೀನಿ ನಿಮ್ಗೆ.
ಸರ್, ನಾನು ಕಳಿಸ್ಕೊಡ್ತೀನಿ.
ನಮ್ಮ ಪಕ್ಷದ ಉಪಾಧ್ಯಕ್ಷರು.
ಖಂಡಿತ.
ಆ ಯಾಕಂದ್ರೆ ಅವರೇ ಮಾತಾಡಿರೋದಿದೆ ಇದು. ದಯವಿಟ್ಟು ಹಾಗಾಗಿ ನೀವೇನಾದ್ರೂ ಮಾಹಿತಿ ಕೊಡೋಗಿದ್ರೆ ದಯವಿಟ್ಟು ಕೊಡಿ ಕೊಡಿ.
ಅಲ್ಲ, ಅದು ಈಗ ಒಂದು ರಿಪೋರ್ಟ್ ನಾನು ಕಳಿಸ್ಕೊಟ್ಟಿದ್ದೀನಿ ಎಸ್ ಪಿ ಸರ್ಗೆ.
ನಿಮ್ಗೂ
ಅದೊಂದು ಅದು ನೋಡೋದು, ಎನ್ಕ್ವೈರಿ ಮಾಡಿ ಇದು ಮಾಡೋದೇನು ಬೇಡ, ಇಲ್ಲಿ ಇದೆಲ್ಲ ಅಲ್ಲಿ ಕಳಿಸ್ಕೊಡಿ.
ಸೊ ನೀವು ಅದನ್ನೇನು ಬಟ್ ನಮಗೇನಾದ್ರು ಆರ್ ಟಿ ಎಲ್ ಗಿ ಟಿ ಎಲ್ ಹಾಕೊಂಡು ಸಿಗುತ್ತಾ?
ನಾನು ಬೇಕಿದ್ರೆ ಇಲಿಯಾಸು ಇವ್ರು ಯಾರನ್ನ ಹಾಕೊಂಡ್ರೆ ನಾನು ಅದನ್ನ ಎನ್ಕ್ವೈರಿ, ಅವರೇ ಕೊಟ್ಟಿದ್ದಂಥ ಪಿಟಿಷನ್, ಅವರೇ ಕೊಟ್ಟಿದ್ದಂಥ ಪಿಟಿಷನ್ ಎನ್ಕ್ವೈರಿ ಆಗಿದೆ ಅಂತ ಕಳಿಸ್ಕೊಟ್ಟೆ.
ಹೌದು, ಹ್ಮ್ ಯಾಕಂದ್ರೆ ಇಂಥ ಮಾಹಿತಿಗಳನ್ನ ಬಹಿರಂಗ ಮಾಡ್ಲಿಲ್ಲ ಅಂದ್ರೆ ಅದು ಇಲಾಖೆ ಒಳಗಡೆನೆ ಹೋಗಿ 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 ಭ್ರಷ್ಟರಿಗೆ ರಕ್ಷಣೆ ಕೊಟ್ಟಂಗಾಗುತ್ತೆ. ಇವು ಸಾರ್ವಜನಿಕ ವ್ಯಕ್ತಿಗಳು, ನೀವೆಲ್ಲ ಸಾರ್ವಜನಿಕ ಹುದ್ದೆಯಲ್ಲಿರುವಂತವ್ರು ಅಲ್ಲಿ ನಡೆದಿರುವಂತಹ ತಪ್ಪುಗಳನ್ನ ಮುಚ್ಚಿಟ್ಕೊಳ್ತಾ ಹೋದ್ರೆ ಕೊನೆಗೆ ಇದು ತ ಮಗನ ತಪ್ಪುಗಳನ್ನ ಮುಚ್ಚಿಟ್ಕೊಂಡು ತಾಯಿ ಕೊನೆ ಮಗನ್ನೇ ಕಳ್ಕೊಂಡಂಗ ಆಗ್ಬಿಡುತ್ತೆ.
ಆ ಥರ ಆ ಥರ ಆಗೋದಿಲ್ಲ, ಆ ಥರಕ್ಕೆ ಅವಕಾಶ ಆಗೋದಿಲ್ಲ. ನನ್ನ ನನ್ನ ಟೆನ್ಯೂರ್ನಲ್ಲಂತೂ ನಾನು ಅದಕ್ಕೆ ಅವಕಾಶ
ಪ್ಲೀಸ್ ನಿಮ್ಮ ಎಸ್ ಪಿ ಅವರು ಅಷ್ಟೇ is a very decent man. I don't know whether is honest or not.
ಸರಿ ಮೊದಲು ಸರಿ ಮಾಡ್ತಾ ಇದ್ದೀರಾ.
I hope is very honest man, is competent, capable. But ನಾನು ನೋಡಿದಾಗೆ ನಾವು ನಾನು ಇವತ್ತು ಹೇಳಿದೆ, ಯಾಕಂದ್ರೆ ನಮಗೆ ಪೊಲೀಸ್ ಸ್ಟೇಷನ್ ಅಲ್ಲಿ ತುಂಬಾ ಕೆಟ್ಟ ಅನುಭವಗಳಾಗಿದೆ. ಇವತ್ತು ಹೋದಾಗಲೂ ದಯವಿಟ್ಟು ಅವ್ರು ತಿಳಿಸ್ಬಿಡಿ, ಒಂದು ಕಾರ್ಡಿಯಲ್ ಆಗಿ ನಾವೇನು ಗಲಾಟೆ ಗಲಾಟೆ ಏನೋ ನಾವು ಹೋದ್ ಯಾವಾಗಲೂ ಅಷ್ಟೇ ನಮಸ್ಕಾರ ಸರ್ ಅನ್ಕೊಂಡೆ ಹೋಗೋದು. ನಾವು ಕೇಳೋ ಪ್ರಶ್ನೆಗೆ ಆ ಕಡೆ ಇರೋರು ಉತ್ತರ ಕೊಡೋದಕ್ಕೇನೋ ಆಗದೆ ಡಿಫೆನ್ಸಿವ್ ಅಫೆನ್ಸಿವ್ ಆದಾಗ್ಲೇನೆ ಅದಾಗೋದು. ನೋಡೋದಕ್ಕೆ ಏನ್ ಅನ್ಸ್ಬಿಡುತ್ತೆ, ಇವ್ರು ಹೋಗಿ ಎಲ್ಲೋ ದಬ್ಬಾಳಿಕೆ ಮಾಡ್ತಾರೆ ಅನ್ಸುತ್ತೆ. ಯಾವಾಗ ಆಗುತ್ತೆ? ಅರ್ಧ ಗಂಟೆ ಆದ್ಮೇಲೆ ನಡೆದಿರುತ್ತೆ ಏನು ವಾಗ್ವಾದ. ಆರಂಭದಲ್ಲಿ ಹೀಗೇನೆ ನಾವೇನ್ ಬಂದ ತಕ್ಷಣ ಏನ್ರಿ ನಿರಂಜನ್ ಕೊಡ್ಬೇಕು ಯಾರು ಕೇಳಿದಿರ, ಯಾರು ಕೇಳ್ತಾರೆ ಇಲ್ವಲ್ಲ, ಹೋದಾಗ ಹೀಗೆ ಇರುತ್ತೆ. ಆದ್ರೆ ಕೊಡೋದಕ್ಕೆ ಅವ್ರಿಗೆ ಆಗದೆ ಇದ್ದಾಗ ದಬ್ಬಾಳಿಕೆ ಮಾಡಕ್ ಶುರು ಮಾಡ್ತಾರೆ. ನಾವು ರೆಸಿಸ್ಟ್ ಮಾಡೇ ಮಾಡ್ತೀವಿ. ಈಗ ನನ್ನ ಮೇಲೆ ಒಂದು ಇಂಜೆಕ್ಷನ್ ಸೂಟ್ ಬಂದಿದೆ, ನಾನು ಹೇಳಿದ್ದೀನಿ ಮಹಾತ್ಮ ಗಾಂಧೀಜಿ ಹೇಳಿದಾಗೆ ಕಾನೂನಾಗ್ಲಿ ಆದೇಶ ನ್ಯಾಯಾಲಯದ ಆದೇಶವೇ ಆಗ್ಲಿ ಅನೈತಿಕವಾದದ್ದು ಅಧರ್ಮದ್ದಾಗಿದ್ರೆ ನಾವು ಅದನ್ನ ಭಂಗ ಮಾಡ್ಬೇಕು, ವಿರೋಧಿಸಬೇಕು. ಅದೇ ಕಾನೂನು ಭಂಗ ಚಳವಳಿ ಗಾಂಧೀಜಿ ಶುರು ಮಾಡಿದ್ರು. ಅವರೇನೋ ಬ್ರಿಟಿಷದ್ದು ನಾವು ಅನೈತಿಕ ಅನ್ಕೊಂಡ್ವಿ, ನಮ್ಮವ್ರು ಮಾಡಿದ್ರೆ ಅನೈತಿಕ ಆಗಲ್ಲ. ಕುವೆಂಪು ಏನ್ ಹೇಳ್ತಾರೆ, ಯಾರೋ ಹದ ಹಾಕಿ ತಿವಿದರೆ ಮಾತ್ರ ಇದೆ, ನಮ್ಮವ್ರು ಹದ ಹಾಕಿ ತಿವಿದರೆ ಹೂವೆ ಅಂತ ಕೇಳ್ತಾರೆ ಅಲ್ವಾ?
ನಮ್ಮೂರ ಹಾಕಿದ್ರೆ
ಹಾಗಾಗಿ ನಮ್ಮ ಇದ್ರಲ್ಲಿ ನಾವು ಕಾಪಾಡ್ಕೊಳ್ಬೇಕಲ್ವಾ? ನೀವೆಲ್ಲ ಓದಿದ್ರ, ಅಟ್ಲೀಸ್ಟ್ ಅದನ್ನ ಕೇಳ್ಕೊಂಡಿದ್ದೀರಾ, ಸಂತೋಷ ಆಯ್ತು. ಯಾವ ನಿಮ್ದು?
ನಮ್ದು ಸಕಲೇಶ್ಪುರ ಹತ್ರ ಕ್ಯಾಮನಹಳ್ಳಿ ಅಂತ.
ವೆರಿ ಗುಡ್, ವೆರಿ ಗುಡ್. ಸ್ವಲ್ಪ ಮಲ್ನಾಡವರು,
ಸ್ವಲ್ಪ ಇಲ್ಲ ಸರ್, ಪೂರ್ಣ ಮಲೆನಾಡು.
ಪೂರ್ಣ ಮಲ್ನಾಡು. ಯಾವ ಕಡೆ ಇದ್ರು? ಸೋಮವಾರಪೇಟೆ ಕಡೆ ಬರುತ್ತಾ?
ಇಲ್ಲಿ ನಮ್ಮ ಚಿಕ್ಕಮಗಳೂರು ಕಡೆ ಮೂಡಿಗೆರೆ ಮೂಡಿಗೆರೆ ಹಾ, ರಕ್ಷಿದಿ ದಾಟಿದ್ಮೇಲೆ ನಮ್ಮೂರು ಸರ್.
ಚಿಕ್ಕಮಗಳೂರು, ಮೂಡಿಗೆರೆ, ರಕ್ಷಿದಿ. ಅವ್ರ ಪ್ರಸಾದ್ ರಕ್ಷಿದರ ಪರಿಚಯನ ನಮಗೂ ತುಂಬಾ ಆಪ್ತರು.
ಹಾ, ಪರಿಚಯ ಪ್ರಸಾದಣ್ಣ ನಮ್ಮ.
ನಾನು ಅವ್ರ ಮನೆಗೆಲ್ಲ ಹೋಗಿದ್ದೆ, ಅಲ್ಲಿ ಅವರು ರಂಗಮಂಟಪ ಎಲ್ಲ ಕಟ್ಟಿದಾರಲ್ಲ.
ಹೌದಾ? ಹೌದೌದು, ಜೈ ಕರ್ನಾಟಕ ಯುವ ಸಂಘ ಇದು.
ಹೌದು, ಜೈ ಕರ್ನಾಟಕ ನಾಟಕ ಸಂಘ ಅಂತೇಳಿ ಆ, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದೆಲ್ಲ ನಾಟಕ ಆಡ್ತಾರೆ.
ಹೌದು,
ಇಲ್ಲಿ ನಮ್ಗೆ ಹೋದಾಗ ಬಹಳ ಆ ಕಡೆ ಭಾಗದಲ್ಲಿ ಅವರು ಒಂದಷ್ಟು ಸಹಕಾರ ಕೊಡ್ತಾರೆ, ಒಳ್ಳೆ ಲೇಖಕರು. ನಾನು ವೆಬ್ಸೈಟ್ ಮಾಡ್ತಾರೆ ಅಂತೆಲ್ಲ ಲೇಖನ ಬರೀತೀನಿ.
ನನ್ನ ನಮ್ಮೂರು ಪಕ್ಕದೂರು ಅವ್ರದ್ದು, ಹಾಗಾಗಿ ಯಾವಾಗಲೂ
ಹ್ಮ್ ಆದ್ರೂ ಒಂದ್ ನಾಲ್ಕೈದು ಕಿಲೋಮೀಟ್ರಾ ಅಷ್ಟೇ.
ಎರಡು ಕಿಲೋಮೀಟರ್
ಹ್ಮ್ ಹ್ಮ್
ಅವ್ರ ಊರು ಬಿಟ್ರೆ ನಮ್ಮೂರು ರಕ್ಷಿದಿ ಬಿಟ್ರೆ.
ರಕ್ಷಣೆ ಬಿಟ್ರೆ ಹಾಗಾದ್ರೆ ನಿಮ್ಮೂರ್ಗೆ ಹೋಗಿಲ್ಲ ನಾನು, ಯಾಕಂದ್ರೆ ಆ ಕಡೆಯಿಂದ ಮೂಡಿಗೆರೆಗೆ ಹೋಗಿಲ್ಲ, ಅವ್ರ ಮನೆಗೆ ಹೋಗಿ ವಾಪಸ್ ಬಂದಿದ್ದೆ.
ಹ್ಮ್
ಆಮೇಲೆ ಹೊರಗಡೆ ಹೊರಗಡೆ
ಸಂತೋಷ ಆಯ್ತು ನಿಮ್ಮನ್ನ ನೋಡಿ.
ಖಂಡಿತ. Thank you.
ಹೊರಗಡೆ ಮಾತಾಡಿ.
ಪ್ಲೀಸ್, ನಾ ಮತ್ತೊಮ್ಮೆ ಬೇಕಾದ್ರೆ ಕಾಲ್ಗೂ ಬೀಳ್ತೀವಿ, ಆದ್ರೆ ನೀವು
ಏ ಇಲ್ಲ,
ಹಾಂ,
ಅವ್ರಿಗೆ ನಾವಂತೂ ದುಷ್ಟರಲ್ಲ, ಆದ್ರೆ ಇವತ್ತು ನಾವು ಕೇಳಲೇಬೇಕಾದದನ್ನ ಕೇಳ್ತಾ ಇದ್ದೀವಿ. ಅದಕ್ಕೆ ಅವಮಾನ ಅಂತ ಭಾವಿಸ್ತೀರಾ, ನನ್ನ ಅಥಾರಿಟಿನ ಪ್ರಶ್ನೆ ಮಾಡ್ತಾರೆ ಅಂತ ಭಾವಿಸ್ತೀರಾ?
ಇವನಿಬ್ಬರಲ್ಲ, ಇನ್ನೊಬ್ರು
ಪ್ರಶ್ನೆ ಏನಿದೆ? ಯಾಕಂದ್ರೆ ಒಬ್ಬೊಬ್ರದ್ದು ಬಾ ಬಾಡಿ ಲ್ಯಾಂಗ್ವೇಜ್ ಒಂಥರಕ್ಕಿರುತ್ತೆ, ಕೇಳೋ ರೀತಿ ಒಂದಿರುತ್ತೆ.
ಶಿವರಾಜ್ ಶಿವರಾಜ್ ಅಂತ
ಆ ಸ್ಥಾನದಲ್ಲಿ ಕೂತಿರೋರ್ಗು ಒತ್ತಡ ಇರುತ್ತೆ, ಇಲ್ಲ ಅಂತ ಹೇಳಲ್ಲ.
ಇನ್ನೊಬ್ರು ಇದ್ದಾರೆ ಕೇರ್ಪೇಟೆಯಲ್ಲಿ ಗಿಲ್ಪೇಟೆ ಯಾವ್ದಕ್ಕೆ ಸಪೋರ್ಟ್ ಇಲ್ಲಿ ಮಾತಾಡ್ತೀಯ ನೀನು?
ಆದ್ರೆ ಕುಳಿತಿರೋರ್ಗೆ ಜವಾಬ್ದಾರಿನೂ ಇರುತ್ತೆ. ಅವ್ರಿಗೆ ರವಿಕುಮಾರ್ ತುಂಬಾ ಲೋಕಲ್ ಪುಡಾರಿಗಳ ಜೊತೆ ಸಿಕ್ಕಾಪಟ್ಟೆ ಸಂಪರ್ಕ ಇದ್ದಂಗಿದೆ, ಲೋಕಲ್ ಪ್ರೆಷರ್ ಇದ್ದಂಗಿದೆ.
ನಾನು
ಅವ್ರ ಜೊತೆಗೆಲ್ಲ ಯಾಕೆ ಹೋಗ್ಬೇಕು, ಯಾಕೆ ಅವ್ರ ಜೊತೆ ಪಾರ್ಟಿಗಳು ಮಾಡ್ಬೇಕು, ಸಂಪರ್ಕಕ್ಕೆ ಬರ್ಬೇಕು? ಇಂಥವ್ರಿಗೆಲ್ಲಾನು ಏನೇ ಇರ್ಲಿ ಕೇಸ್ ವಿಚಾರಿಸಿ ಕರೆಸ್ಲಿ, ಆದ್ರೆ ಅದಕ್ಕೊಂದು ಪದ್ಧತಿ ಇರುತ್ತೆ, ಕಾನೂನು ಪಾಲಿಸ್ಲಿ. ಇಲ್ಲಾಂದ್ರೆ ನೀವು ಕಾನೂನು ಪಾಠ ನೀವೇ ಮಾಡ್ಬೇಕು. ನಾವು ಬಹಿರಂಗವಾಗಿ ಮಾಡ್ಬಿಡ್ತೀವಿ, ಅದು ಇಲಾಖೆಗೆ ಅವಮಾನ ಬಂದ್ಬಿಡುತ್ತೆ.
ನಾವು ಅಟೆಂಡ್ ಖಂಡಿತ.
ಹಾ, ಪ್ಲೀಸ್ ಪ್ಲೀಸ್, thank you thank you. ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ. ಏನಾದ್ರು ಇದ್ರೆ ರಿಯಾಸ್ ಒಂದು ಕೇಳ್ಕೊಳ್ಳಿ.
ಇಲ್ಲ.
ಹಾ, ಪ್ಲೀಸ್.
ಇವರು ಕೇರ್ಪೇಟೆ ಯಾರು ಬರುತ್ತೆ?
ಕೇಸು ನಾಳೆ ಅನ್ನುವಾಗ ಒಂದು ಫೋನ್ ಮಾಡ್ಬೇಕು, ಬರೋದಾರು ಬರ್ತಾರಾ ಇಲ್ವಾ ಅಂತ.
ಏನು?